ಪ್ರಕರಣ ಇವತ್ತೇನು ಒಬ್ಬಳು ಯುವತಿಯ ಅತ್ಯಾಚಾರ ಆಗಿದೆ. ಇವತ್ತು ಇಡೀ ದೇಶಕ್ಕೆ ಏನು ಘಟನೆ ಆಗಿದೆ ಅಂತ ಗೊತ್ತಿದೆ. ನಿನ್ನೆ ಆ ಪ್ರಕರಣದಲ್ಲಿ ಅಭಯ್ ಎಂಬಾತನನ್ನು ಒಬ್ಬನನ್ನು ಅರೆಸ್ಟ್ ಮಾಡಿದೆ. ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಡ್ರಗ್ಸ್ ಮಾಫಿಯಾ ಇರ್ಬೋದು ಅಥವಾ ಮಾದಕ ವಸ್ತುಗಳ ಸಾಗಾಟದ ಯಾವುದು ಒಂದು ರಾಷ್ಟ್ರ ವಿರೋಧಿ ಅಥವಾ ಸಮಾಜ ವಿರೋಧಿ ಚಟುವಟಿಕೆ ಯಾರೇ ಮಾಡಲಿ, ಅದು ಅಭಯ ಆಗಿರಲಿ ಅಥವಾ ಅಹಮದ್ ಆಗಿರಲಿ, ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೀವಿ, ಪೊಲೀಸ್ ಇಲಾಖೆಗೂ ಕೂಡ ಆಗ್ರಹಿಸ್ತೀವಿ. ನಮ್ಮದು ಸ್ಪಷ್ಟವಾದಂಥ ನಿಲುವಿದೆ, ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಹೋರಾಟಕ್ಕೂ ಅಥವಾ ಯಾವುದೇ ಸರ್ಕಾರ ತೆಗೆದುಕೊಳ್ಳುವಂತಹ ಯಾವುದೇ ಕಾರ್ಯಕ್ರಮಕ್ಕೂ ವಿಶ್ವ ಹಿಂದೂ ಪರಿಷತ್ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತದೆ. ಅಷ್ಟು ಮಾತ್ರ ಅಲ್ಲ, ಡ್ರಗ್ಸ್ ಮುಕ್ತ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದೇ ಅದು ಕೂಡ ನಮ್ಮದೇ ಗುರಿ. ಅದು ನಾವು ಸಾಕಷ್ಟು ಬಾರಿ ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ನಾವು ಜಾಗೃತಿ ಕಾರ್ಯಕ್ರಮಗಳನ್ನು, ಸಾಕಷ್ಟು ನಾವು ಹೋರಾಟಗಳನ್ನು ಕೂಡ ಈ ಹಿಂದೆ ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಯಾವುದೇ ಅದು ಯಾರೇ ಆಗಿರಲಿ, ಆ ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ ಯಾರೇ ಇದ್ರೂ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಉಡುಪಿ ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತೇನೆ. ಎರಡನೇದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಡ್ರಗ್ಸ್ ಅವನಿಗೆ ಕೊಟ್ಟಿದ್ದಾರೆ, ಅಭಯ್ ಎಂಬಾತ ಕೊಟ್ಟಿದ್ದಾನೆ ಎಂಬ ಕಾರಣಕ್ಕೋಸ್ಕರ ಯಾವುದು ಅತ್ಯಾಚಾರ ಪ್ರಕರಣ ನಡೆದಿದೆ ಅದನ್ನು ತಿರುಚುವಂತ ಪ್ರಯತ್ನವನ್ನು ಸರ್ಕಾರ ಮಾಡಬಾರದು. ಹಾಗಾಗಿ ನಾನು ಪೊಲೀಸ್ ಇಲಾಖೆ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ನೀವು ಯಾವುದೋ ಒಂದನ್ನು ಲಿಂಕ್ ಮಾಡಿ ಈ ಕೇಸನ್ನು ಡೈವರ್ಟ್ ಮಾಡುವಂತ ಪ್ರಯತ್ನವನ್ನು ಮಾಡಿದರೆ ಸಂಘಟನೆ ಸುಮ್ಮನೆ ಕುತ್ಕೊಳ್ಳಲ್ಲ. ಸರಿಯಾದ ತನಿಖೆ ಆಗಬೇಕು, ಯಾರು ಆರೋಪಿ ಇದ್ದಾನೆ, ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ, ಅವರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಬಲವಾಗಿ ಮಾಧ್ಯಮದ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನೋಡಿ, ಒಂದಂತೂ ನಾನು ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀನಿ, ನಾವು ಯಾವುದೇ ಕಾರಣಕ್ಕೂ ಡ್ರಗ್ಸ್ ಇರ್ಬೋದು ಅಥವಾ ಇನ್ನೊಂದು ಸಮಾಜ ಬಾಹಿರ ಅಥವಾ ದೇಶ ಬಾಹಿರ ಅಥವಾ ಇನ್ನೊಂದು ಯಾವುದೇ ಸಮಾಜಘಾತುಕ ಚಟುವಟಿಕೆಯಲ್ಲಿ ಯಾರೇ ಇದ್ರೂ ಅಂಥವರಿಗೆ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡುವಂತ ಅವಕಾಶ ಇಲ್ಲ. ಒಂದು ವೇಳೆ ಯಾರು ಹಾಗೆ ಇದ್ರೆ ತಕ್ಷಣ ಅವರನ್ನು ಹೊರಗೆ ಹಾಕುವಂತ ಕೆಲಸವನ್ನು ಕೂಡ ನಮ್ಮ ಸಂಘಟನೆ ಮಾಡುತ್ತೆ. ಅದಕ್ಕಾಗಿ ಯಾರಿಗೂ ಕೂಡ ನಮ್ಮ ಸಂಘಟನೆಯಲ್ಲಿ ಇಂಥವರಿಗೆ ಅವಕಾಶವನ್ನು ಇಷ್ಟರ ತನಕ ನಾವು ಕೊಡಲಿಲ್ಲ, ಇನ್ನು ಮುಂದೆನೂ ಕೊಡುವುದಿಲ್ಲ. ನೋಡಿ, ಐವನ್ ಡಿಸೋಜ ಯಾವ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದೊಂದು ರಾಷ್ಟ್ರದ್ರೋಹದ ಹೇಳಿಕೆ, ದೇಶದ್ರೋಹದ ಹೇಳಿಕೆ. ಅವರು ಕೊಟ್ಟಂತ ಹೇಳಿಕೆ ಎಷ್ಟು ಗಂಭೀರವಾಗಿದೆ ಅಂತ ಕೇಳಿದ್ರೆ, ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಪ್ರತಿಭಟನೆ, ಯಾವ ರೀತಿ ಜನ ದಂಗೆ ಎದ್ದಿದ್ದಾರೆ, ಅದೇ ರೀತಿ ನಾವು ರಾಜಭವನ ರಾಜಭವನಕ್ಕೆ ಮುತ್ತಿಗೆ ಹಾಕ್ತೀವಿ.
ನಾಳೆ ಏನು ಬೇಕಾದ್ರೂ ಆಗ್ಬೋದು ಎಂಬಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅದರ ಅರ್ಥ ಈ ದೇಶದಲ್ಲಿ ಕೋಟ್ಯಾಂತರ ಹಿಂದೂಗಳಿದ್ದಾರೆ. ಬಾಂಗ್ಲಾದೇಶದಲ್ಲಿ ಮಾಡಿದ್ದು ಕೂಡ ಅವರು ಪ್ರತಿಭಟನೆ ಹೆಸರಿನಲ್ಲಿ ಹಿಂದೂಗಳನ್ನು ಹಿಂದೂಗಳ ಮೇಲೆ ದಾಳಿ, ಹಿಂದೂ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ದು, ಅಷ್ಟು ಮಾತ್ರ ಅಲ್ಲ, ಹಿಂದೂ ವ್ಯಾಪಾರ ಕೇಂದ್ರಗಳನ್ನು ಧ್ವಂಸ ಮಾಡಿದ್ದು, ಇದೆಲ್ಲ ತಮ್ಮ ಮುಂದೆ ಗೊತ್ತಿದೆ. ಅದೇ ಪ್ರತಿಭಟನೆಯನ್ನು ಇಲ್ಲಿ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಇರ್ಬೋದು? ಇವತ್ತೇ ಈ ಕರ್ನಾಟಕದಲ್ಲಿ ಇರ್ಬೋದು, ದೇಶದಲ್ಲಿ ಇರ್ಬೋದು, ಜಿಹಾದಿನ ಮಾನಸಿಕತೆ ಇರುವಂತಹ ಸಾಕಷ್ಟು ಜನ ಇವತ್ತು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲೂ ದಕ್ಷಿಣ ಕನ್ನಡ ಕರಾವಳಿ ಜಿಲ್ಲೆಯಲ್ಲಂತೂ ಗ್ರಾಮ ಗ್ರಾಮ ಹಳ್ಳಿ ಹಳ್ಳಿಯಲ್ಲಿ ಕೂಡ ಇದ್ದಾರೆ ಅಂತೇಳಿ ಪೊಲೀಸರು ಹೇಳ್ತಾ ಇದ್ದಾರೆ. ಅಂತ ಒಂದು ಜಾಗದಲ್ಲಿ ಒಬ್ಬ ಜನಪ್ರತಿನಿಧಿ ನಾವು ಬಾಂಗ್ಲಾದೇಶದ ರೀತಿಯಲ್ಲಿ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಎಂಬಂತ ಹೇಳಿಕೆಯನ್ನು ಕೊಡುವುದಂದ್ರೆ ಇದನ್ನು ಯಾರಾದರೂ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಅವರು ಈ ಹೇಳಿಕೆ ಕೊಟ್ಟ ತಕ್ಷಣಕ್ಕೆ ಅಲ್ಲಿ ಕಲ್ಲು ಬಸ್ಸಿಗೆ ಕಲ್ಲು ಬಿಸಾಡಿದ್ದಾರೆ. ಹಾಗಾಗಿ ಇವರ ವಿರುದ್ಧ ಇವತ್ತು ಪ್ರತಿಭಟನೆಗಳು ನಾವು ಮಾಡಿದ್ದೀವಿ, ಹೇಳಿಕೆಗಳನ್ನು ಕೊಟ್ಟಿದ್ದೇವೆ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಪೊಲೀಸ್ ಇಲಾಖೆ ನೀವು ಇನ್ನೂ ಕೂಡ ಕ್ರಮವನ್ನು ತೆಗೆದುಕೊಂಡಿಲ್ಲ. ನನ್ಗೆ ಗೊತ್ತಿಲ್ಲ ಯಾಕೆ ನೀವು ಅವನ ವಿರುದ್ಧ ಕೇಸ್ ಹಾಕ್ಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದೀರಿ, ಅಥವಾ ನಿಮ್ಗೆ ಯಾವುದು ಒತ್ತಡ ಇದೆಯಾ ಗೊತ್ತಿಲ್ಲ. ಮೊನ್ನೆನೂ ಹೇಳಿದೆ, ನಿಮ್ಮ ದ್ವಂದ್ವ ನಿಲುವು ಏನಿದೆ ಇದು ಸರಿಯಲ್ಲ. ಹಿಂದೂ ಸಂಘಟನೆಗಳಿಗೆ ಒಂದು ಕಾನೂನು, ಅಥವಾ ಹಿಂದೂ ಕಾರ್ಯಕರ್ತರಿಗೆ ಒಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನು, ಐವನ್ ಡಿಸೋಜಗೆ ಮತ್ತೊಂದು ಕಾನೂನು. ಅದಕ್ಕೋಸ್ಕರ ಇದನ್ನು ಒಪ್ಪುವಂಥದ್ದಲ್ಲ. ಅದಕ್ಕೋಸ್ಕರ ಒಂದು ಹೋರಾಟ ನಾವು ನಿರಂತರ ಮಾಡ್ತೀವಿ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಆ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ನೋಡೋಣ ಯಾವ ರೀತಿ ತನಕ ಹೋರಾಟ ಅವ್ರದ್ದು ಆಗ್ತದೆ. ಒಂದು ವೇಳೆ ಅದನ್ನು ಹೋರಾಟ ನಡೆಸಿದ್ರು ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದಿದ್ರೆ ಮುಂದೆ ಯಾವ ರೀತಿಯ ಹೋರಾಟವನ್ನು ನಮ್ಮ ಸಂಘಟನೆ ಕಡೆಯಿಂದ ಮಾಡಬೇಕು ಅಂತೇಳಿ ನಾವು ಮುಂದೆ ಯೋಚನೆಯನ್ನು ಮಾಡ್ತೀವಿ.